ಗೆಲ್ಲುವವರೆಗೆ ಹೋರಾಟ. ಎಲ್ಲಿಯವರೆಗೆ ಹೋರಾಟ? ಗೆಲ್ಲುವವರೆಗೆ ಹೋರಾಟ. ಭ್ರಷ್ಟ ಸಾಮುವೇಲಪ್ಪ ಎಡಬ್ಲ್ಯೂ ಅವರಿಗೆ, ಸಾಮುವೇಲಪ್ಪ ಎಡಬ್ಲ್ಯೂ PW ಅವರಿಗೆ, ಭ್ರಷ್ಟ ಲೋಕೋಪಯೋಗಿ ಇಲಾಖೆ ಅಧಿಕಾರಿಗಳಿಗೆ, ಭ್ರಷ್ಟ ಚರಣ್ ಸಿಂಗ್ ಠಾಕೂರ್ರಿಗೆ, ಕಂದಾಯ ನಿರೀಕ್ಷಕ ಚರಣ್ ಸಿಂಗ್ ಠಾಕೂರ್ರಿಗೆ.
ಏನು ನಾವಿವತ್ತು ಧರಣಿಯನ್ನು ಹಮ್ಮಿಕೊಂಡಿದ್ದೇವೆ. ಇದರ ಮುಖ್ಯ ಉದ್ದೇಶ ಜಾಗೀರ್ಪನ್ನೂರು ಗ್ರಾಮದಿಂದ ಚೀಕಲ್ಪರಿ ಗ್ರಾಮದವರೆಗೆ ರಾಜ ವೆಂಕಟಪ್ಪ ನಾಯಕರವರು ಶಾಸಕರಾಗಿದ್ದ ಸಮಯದಲ್ಲಿ ಭೂಮಿ ಪೂಜೆಯನ್ನು ನೆರವೇರಿಸಿ ಅದನ್ನು ಅರ್ಧಂಬರ್ಧ ಕಾಮಗಾರಿ ಮಾಡಿರ್ತಾರೆ. ತದನಂತರದಲ್ಲಿ ನಾವು ಲೋಕೋಪಯೋಗಿ ಇಲಾಖೆ ಅಧಿಕಾರಿಗಳನ್ನು ಕೇಳಿದಾಗ ಅಷ್ಟೇ ಅನುದಾನ ಇತ್ತು, ಅಷ್ಟೇ ಮಾಡಿದ್ವಿ, ಹಾಗಾಗಿ ಇನ್ನು 4 ಕಿಲೋಮೀಟ್ರಿಗೆ ಮತ್ತೆ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಇದು ಹೇಳಕ್ಕೆ ಈಗ 4-5 ವರ್ಷ ಆಯಿತು ಹೇಳಕ್ಕೆ. ಈಗ ಮತ್ತೆ ಕೇಳಿದರೆ ಮತ್ತೆ ಹೊಸದಾಗಿ ಬಂದಿದೆ ಅಂತ ಅನುದಾನ ಮತ್ತೆ. ಆದರೆ ಹಳೆಯ ಅನುದಾನ ಎಲ್ಲಿಗೆ ಹೋಯಿತು? ಮೊದಲಿಗೆ ಅವ್ರು ಏನು ಭೂಮಿ ಪೂಜೆ ಮಾಡಿದ್ರಲ್ಲ, ಆ ಅನುದಾನ ಎಲ್ಲಿಗೆ ಹೋಯಿತು? ಮುಂಚೆ ಇರ್ತಕ್ಕಂಥ AW ಆಗಿರ್ತಕ್ಕಂಥ ರಾಜ್ಕುಮಾರ್ ತೊರವಿ ಅವರು ಇದಕ್ಕೆಲ್ಲ ಅನುಮೋದನೆ ನೀಡಿ ಎಲ್ಲ ಕಾಮಗಾರಿ ಬಿಲ್ಗಳು ಮಾಡಿ ನಿವೃತ್ತಿ ಹೊಂದಿದ್ದಾರೆ. ಈಗಿರ್ತಕ್ಕಂಥ AW ಆಗಿರ್ತಕ್ಕಂಥ ಸಾಮುವೇಲಪ್ಪನವರು ಇದ್ರ ಬಗ್ಗೆ ಕೇಳಿದರೆ ಹಾರಿಕೆ ಉತ್ತರಗಳನ್ನು ಹೇಳ್ತಾ ಇದ್ದಾರೆ. ಸಾರ್ವಜನಿಕರಿಗೆ ಸರಿಯಾದ ರೀತಿಯಲ್ಲಿ ಸ್ಪಂದನೆ ಮಾಡ್ತಿಲ್ಲ. ಅದೇ ರೀತಿಯಲ್ಲಿ ಈಗೇನು ಜಾಗೀರ್ಪನ್ನೂರು ಗ್ರಾಮದಲ್ಲಿ ಹಳ್ಳದಿಂದ ಇದು ಜುಮಾಲಿ ಮನೆಯವರೆಗೆ ಒಂದು ರಸ್ತೆಯನ್ನು ಮಾಡಿದ್ದಾರೆ. ಅದರ ಎರಡು ಕಡೆಯಲ್ಲಿ, ಊರಲ್ಲಿ ಎರಡು ಕಡೆಯಲ್ಲಿ ಇದು ಮಾಡಬೇಕಾಯಿತು ಚರಂಡಿ. ಆದರೆ ಒಂದು ಕಡೆ ಮಾತ್ರ ಚರಂಡಿಯನ್ನು ಮಾಡಿ ಇಲ್ಲಿ ಯಾರು ಜಮೀನ್ದಾರರಿದ್ದಾರಲ್ಲ ಅವರ ಹೊಲದಲ್ಲಿ ಚರಂಡಿ ನಿರ್ಮಾಣ ಮಾಡಿರೋದಿಲ್ಲ. ಈಗ ಅಲ್ಲೆಲ್ಲ ನೀರು ನಿಂತು ಎಲ್ಲ ಸೊಳ್ಳೆಗಳ ಕಾಟ, ಡೆಂಗು.
ಈಗಾಗಲೇ ತಹಸೀಲ್ ಇಲಾಖೆಯಿಂದ ನಮ್ಮ ಮನೆ ನಮ್ಮ ಹೊಲ ಅಂತಕ್ಕಂಥದ್ದು, ನಮ್ಮ ದಾರಿ ಅಂತಕ್ಕಂಥದ್ದೇನು ವಿಷಯ ಇದೆ. ಸರ್ವೆ ನಂಬರ್ 130 ಸರ್ಕಾರಿ ಭೂಮಿ ಇದ್ದು, ಸರ್ವೆ ನಂಬರ್ 11 ಮತ್ತು 12 ಭೂಮಿ ನಂಬು ಇದ್ದು, ಆ ದಾರಿ, ಆ ಹೊಲಗಳಿಗೆ ಹೋಗಲಿಕ್ಕೆ ದಾರಿ ಇಲ್ಲ ಅಂತೇಳಿ ಸುಮಾರು ಒಂದು ವರ್ಷಗಳಿಂದ ನಾವು ತಹಸೀಲ್ ಇಲಾಖೆಗೆ ಅಲಿತಾ ಇದ್ದೀವಿ. ಚರಣ್ ಸಿಂಗ್ ಅಂತಕ್ಕಂಥ ಗಿರ್ದವರ್ ಅವರು ಗಮನಕ್ಕೆ ತಂದಿದ್ದರು ಕೂಡ, ಸುಮಾರು ಒಂದು ವರ್ಷ ಆದರೂ ಕೂಡ ಆರಿಕೆ ಉತ್ತರಗಳನ್ನು ಕೊಟ್ಟು ನಾಳೆ ಮಾಡ್ತೀವಿ, ನಾಡ್ದು ಮಾಡ್ತೀವಿ ಅಂತಕ್ಕಂಥ ವಿಚಾರಗಳನ್ನು ಹೇಳ್ತಾ ರೈತರಿಗೆ ಕಣ್ಣು ಮುಚ್ಚುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅದು ರೋಸಿ ಬೇಸತ್ತು ಇಂದಿನ ದಿನದಲ್ಲಿ ನಾವು ಈ ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ. ಇದಕ್ಕೆ ಪ್ರತಿ ಉತ್ತರ ಕೊಡೋ ತನಕ ನಾವು ಈ ಧರಣಿಯ ಸ್ಥಳದಿಂದ ಎದ್ದೊಳೋದಿಲ್ಲ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕಂತಂದರೆ ನಾವು DCಗೆ ಕೂಡ ಮನವಿ ಕೊಟ್ಟಿದ್ದೀವಿ. DC ಆಫೀಸಿಂದ ತಹಸೀಲ್ದಾರ್ಗೆ ಲೆಟ್ರನ್ನು ಬರೆದಿದ್ದಾರೆ. ಆ ಸ್ಥಳಕ್ಕೆ ಹೋಗಿ ಪರಿಶೀಲನೆ ಮಾಡಿ ನಮಗೆ ರಿಪೋರ್ಟ್ ಕೊಡಿ ಅಂತ ಹೇಳಿದಾಗಲೂ ಕೂಡ DC ಅವರನ್ನು ಕೂಡ ಕೇರ್ ಮಾಡಿದೇನೆ ತಾಲೂಕು ಆಡಳಿತ ತನ್ನ ನಿದ್ರೆ ಅವಸ್ಥೆಯಲ್ಲಿ ಇದ್ದಿದೆ. ಹಂಗಾಗಿ ಇವತ್ತು ಚರಣ್ ಸಿಂಗ್ ಅವರು ಕೂಡಲೇ ಅದರ ಬಗ್ಗೆ ಕ್ರಮ ತಗೊಳ್ಬೇಕು. ನಾವು ಈ ಹೋರಾಟವನ್ನು ಇಲ್ಲಿಗೆ ನಿಲ್ಲಿಸೋದಿಲ್ಲ. ಸ್ಥಾನಿಕ ಪರಿಶೀಲನೆ ಮಾಡಿ ನಮಗೆ ಬಂದು ಉತ್ತರ ಕೊಡೋ ತನಕ ನಾವು ಈ ಧರಣಿ ಸತ್ಯಾಗ್ರಹದಿಂದ ಎದ್ದೇಳೋದಿಲ್ಲ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಮತ್ತು ಒತ್ತಾಯ ಮಾಡ್ತೀನಿ. ಅಬ್ರಾಮ್ ಪನ್ನೂರು.
ಅದು ಹೊರತಾಗಿ ಅವ್ರು ಏನೇ ಒಂದು ಕೆಲಸ ಮಾಡಲ್ಲ. ಅಲ್ಲಿ ಹೋಗಿದ್ವಿ, ಇಲ್ಲಿ ಹೋಗಿದ್ವಿ, ಅಲ್ಲಿ ಹೋಗಿದ್ವಿ, ಅವ್ರದ್ದು ಏನು ದಿನಚರಿ ಅಂತಲೂ ಗೊತ್ತಾಗಲ್ಲ. ತದನಂತರದಲ್ಲಿ ಅವ್ರನ್ನ ಕೇಳಿದ್ವಿ ನಾವು. ಮತ್ತೆ ಕಳೆದ 2024ರ 8ನೇ ತಿಂಗಳಲ್ಲಿ ಸುರಿದ ಮಳೆಯಿಂದಾಗಿ ಸ್ವಲ್ಪ ಮರಮಾದ್ರ ಹಾಕಿಬಿಟ್ರು ಸರ್ ಅಂತ ಕೇಳಿದ್ವಿ ನಾವು ಬಸ್ಸಿಗೆ. ಶಾಲಾ ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಸಲುವಾಗಿ ಆದರೂ ಅನುಕೂಲ ಮಾಡಿಕೊಟ್ರು ಸರ್ ಅಂತ ನಾವು ಕೇಳಿದ್ವಿ. ಆದರೆ ಅವರು ಯಾವುದೇ ರೀತಿಯ ಕಾಮಗಾರಿಯನ್ನು ಮಾಡಿಲ್ಲ. ಇದುವರೆಗೆ ಆಯಿತು, ಬಸ್ಸು ಹಂಗೆ ಹೋಗ್ತಾ ಇದೆ. ಅದನ್ನೆಲ್ಲ ನೋಡಿದ್ರೆ ನಮಗೆ ಅಂತ ಅಯ್ಯೋ ಅನಿಸ್ತದೆ. ಅಲ್ಲಿ ಆಂಬುಲೆನ್ಸ್ ಓಡಾಡೋಕ್ಕಾಗ್ತಿಲ್ಲ, ಸಾರ್ವಜನಿಕರು ಓಡಾಡೋಕ್ಕಾಗ್ತಿಲ್ಲ, ಎಷ್ಟೋ ಆಕ್ಸಿಡೆಂಟ್ಗಳು ಆಗಿವೆ. ಇವಕ್ಕೆಲ್ಲ ಮೇನ್ ಅವರೇ ಕಾರಣ. ಅಧಿಕಾರಿಗಳು ಏನಾದರೂ ಯಾರಾದರೂ ಸಾವನ್ನಪ್ಪಿದ್ರೆ ಏನಂತ ಹೇಳ್ತಾರೆ MLAಗಳು ಅದೆಲ್ಲ, ನಾವು ಅವ್ರ ಮುಂದಿನ ಕ್ರಮಕ್ಕಾಗಿ ಮಾಡ್ತೀವಿ ಅಂತ ಹೇಳ್ತಾರೆ. ಯಾರನ್ನಾದ್ರೂ ಒಬ್ಬ ಅಧಿಕಾರಿನಾದರೂ ಇದುವರೆಗೆ ಕೆಲಸದಿಂದ ವಜಾ ಮಾಡಿದಂಥ ಉದಾಹರಣೆ ಇದೆನಾ ಎಲ್ಲಾದರೂ? ಮೊನ್ನೆ ಎಲ್ಲಿ ಏನಾದರೂ ಆಕ್ಸಿಡೆಂಟ್ ಆದಾಗ ಇದಕ್ಕೆಲ್ಲ ಯಾರು? PWD ಇಲಾಖೆಯವರೇ ರಸ್ತೆಗಳಿಗೆ, ರಾಜ್ಯ ಹೆದ್ದಾರಿ ಇರ್ಬೋದು, ಜಿಲ್ಲಾ ಹೆದ್ದಾರಿ ಇರ್ಬೋದು, ಅಥವಾ ತಾಲೂಕಾ ಮುಖ್ಯ ರಸ್ತೆಗಳಿಗಿರ್ಬೋದು, ಇವ್ರನ್ನ ಒಬ್ಬರನ್ನಾದ್ರೂ ಅಧಿಕಾರಿಗಳನ್ನ ವಜಾ ಮಾಡಿದ್ದಾರೆ ಕೆಲಸದಿಂದ. ಇನ್ನು ಎಷ್ಟೋ ಜನ ಓದಿಕೊಂಡು ಕೂತ್ಕೊಂಡಿದ್ದಾರೆ ನಿರುದ್ಯೋಗಿಗಳು. ಅಂಥವ್ರಿಗಾದ್ರೂ ಕೊಟ್ಟಿದ್ರೆ ಒಳ್ಳೆ ಅವಕಾಶ ಇರ್ತದೆ. ಇವ್ರು ಅಂಥವ್ರಿಗೆ ಕೊಟ್ಟು ಏನು ಇವ್ರು ಬೇಜವಾಬ್ದಾರಿಯಿಂದ ಮಾಡ್ತಾರೆ. ಒಂದು ದಿನನೂ ಇದಕ್ಕೆ ಬರಲ್ಲ, ಆಫೀಸಿಗೆ ಬರಲ್ಲ, ಎಲ್ಲೋ ಕೂತ್ಕೊಂಡು ಎಲ್ಲೆಲ್ಲೋ ಇರ್ತಾರೆ. ಕೇಂದ್ರ ಸ್ಥಾನದಲ್ಲಿ ಇರ್ಬೇಕಂತ ಇದೆ ಆದೇಶ ಸರ್ಕಾರದ ಪ್ರಕಾರ. ಇವ್ರು ಎಲ್ಲಿರ್ತಾರೆ ಕೇಂದ್ರ ಸ್ಥಾನದಲ್ಲಿ? ದೇವದುರ್ಗ, ಲಿಂಗಸುಗೂರು, ಹಟ್ಟಿ ಆ ಕಡೆ ಈ ಕಡೆ ಬರ್ತಾರೆ. ಈ ರೀತಿ ಇದೆ.